ನಮಸ್ಕಾರ ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ರೇ, ತಾವು ಇತ್ತೀಚೆಗೆ ನೋಡ್ತಾ ಇದ್ದೀನಿ ತಮ್ಮ DK Shivakumar sir ಅವ್ರದ್ದು ಇಡೀ ಕರ್ನಾಟಕ, ಇಡೀ ದೇಶ ನೋಡ್ತಾ ಇದೆ. ಏನು ನೋಡ್ತಾ ಇದೆಯಪ್ಪ ಅಂದರೆ, ನಿಮ್ಮ ಕುರ್ಚಿ ಕಿತ್ತಾಟ 2 ತಿಂಗಳು 1 ತಿಂಗಳಾಯ್ತು, ನನ್ನ ಸರಿಪಡಿಸಾವಲ್ರಿ. ನಾವು ಇದು ಯಾಕೆ ನಿಮಗೆ ಕೇಳ್ತಾ ಇದ್ದೀವಿ ಅಂದರೆ, ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ರೇ, ಮಳೆಗಾಲದಲ್ಲಿ ರೈತರು ಕಂಗಾಲಾಗೇಸಿ ಬೀದಿಗೆ ಬಂದು ನಿಂತಿದ್ರು, ಹೊಲ ಬೆಳೆ ಎಲ್ಲ ನಾಶ ಆಗಿ ಹೋಗಿತ್ತು. ನೀವು ಬಂದುಗೇಸಿ ಎಲ್ಲ ಕಡೆ ಓಡಾಡಿ ನೋಡಿಗೇಸಿ ಅವ್ರಿಗೆ ಒಂದು 2,500 ಕೋಟಿ ಬಿಡುಗಡೆ ಮಾಡಿ ಒಂದು ಎಕರೆಗೆ ಎಷ್ಟು ದುಡ್ಡು ಅಂತ ನೀವು ಅವ್ರಿಗೆ ಘೋಷಣೆ ಮಾಡಿ ಹೋದ್ರಿ. ಅದು ಹೋಗಿ ತಕ್ಷಣವೇ ಒಂದು ತಿಂಗಳಲ್ಲಿ ನಿಮ್ಮ ಇದು ಕಿರಿಕಿರಿ ನಡೀತು, ನನ್ನ ಸೀಟು ನಿನ್ನ ಸೀಟು ಅಂತ. ಈಗ ಏನಾಗಿದೆಯಪ್ಪ ಅಂದ್ರೆ, ನಿಮ್ಮ ನಿಮ್ಮ ಜಗಳದಲ್ಲಿ ರೈತರು ಆತ್ಮಹತ್ಯೆ ಮಾಡ್ಕೊತ ಸಂದರ್ಭ ಬರ್ತಾಯಿದೆ, ಬೀದಿಗೆ ಬರೋ ಸಂದರ್ಭ ಬರ್ತಾಯಿದೆ. ಯಾಕಂದ್ರೆ ನೋಡಿ, ಈಗ ನಿನ್ನೆ ಹಿಡಿದು ಮೊನ್ನೆ 3-4 ದಿನ ಆಯಿತು, ಎಲ್ಲಿ ಬೇಕಾದ್ರೂ ಸ್ಟ್ರೈಕ್ ಮಾಡ್ತಾಯಿದ್ದಾರೆ. ಎದ್ರ ಬಗ್ಗೆ ಮಾಡ್ತಾಯಿದ್ದಾರೆ? ರೈತರು ಕಬ್ಬು ಬೆಳೆಗೋಸ್ಕರ ಮಾಡ್ತಿದ್ದಾರೆ. ನಮ್ಮ ರೈತರಿಗೆ ದುಡ್ಡು ತಿಂಗಳು ತಿಂಗಳ ಇದು ಏನು ನೀವು ಪರಿಹಾರ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರಿ ಎಕ್ಕರಕ್ಕೆ, ಅದು ಕೂಡ ಬಂದಿಲ್ಲ. ಭಾಳಷ್ಟು ಇದು ನಿಮ್ಮ ಒಂದು 2.5 ವರ್ಷದಲ್ಲಿ ಹಗರಣಗಳು ಎಷ್ಟು ಹಗರಣ ಅಂತ ಹೇಳ್ಬೇಕು ನನಗೆ ಗೊತ್ತಾ? ನೋಡಿ, ಎಲ್ಲೆಲ್ಲೋ ಕೊಲೆ ಆಗ್ತಿದೆ, ಎಲ್ಲೆಲ್ಲೋ ಸುಲಿಗೆ ಆಗ್ತಿದೆ, ಎಲ್ಲೆಲ್ಲೋ ರೇಪ್ ಆಗ್ತಿದೆ, ಎಲ್ಲೆಲ್ಲೋ ದರೋಡೆ ಆಗ್ತಿದೆ, ಎಲ್ಲೆಲ್ಲೋ ಆಫೀಸರ್ ಮಂದಿಗಳಿಗೆ ರೇಡ್ ಆಗ್ತಾಯಿದೆ. PWD ನೋಡಿ ಎಂತೆಂಥ ಕರಪ್ಷನ್ನು ಇಲ್ಲಿ ನೋಡಿ. ಮತ್ತು ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಇಡೀ ಕರ್ನಾಟಕದ 31 ಜಿಲ್ಲೆಯಲ್ಲಿ ಸುಮಾರು 1 ಕೋಟಿ ಮನೆಗಳು ಇರ್ಬೋದು, ಬಹುಶಃ ಸರ್ಕಾರ ಮನೆಗಳು ಎಲ್ಲ ಉರುಳಿ ಹೋಗ್ತಿದೆ. ಯಾರ ಇದಕ್ಕೆಲ್ಲ ಹೊಣೆಗಾರ? ಯಾರು ಇದಕ್ಕೆಲ್ಲ ಹೊಣೆಗಾರ? ಇದಕ್ಕೆ ಹೊಣೆಗಾರರು ಸರ್ಕಾರನೇ. ಈಗ ನೀವು 30 ತಿಂಗಳು ನಾನು ನಡೆಸ್ತೀನಿ DK Shivakumar ಅವ್ರಿಗೆ ಸಾಹೇಬ್ರಿಗೆ ನೀವು ಹೇಳಿದಿರಿ, ಮಾತಿನಲ್ಲಿ ಹೇಳಿದಿರಿ, ಅದು ನಿಮ್ಗೆ ಧ್ಯಾನ ಇರಬೇಕು, ನಿಮಗೆ ಅದ್ರ ಬಗ್ಗೆ ಕಾಳಜಿ ಇರಬೇಕು. ನೋಡಪ್ಪ ಸಿದ್ದರಾಮಯ್ಯ ಸಾಹೇಬ್ರೇ, ನಾ ಹೇಳಪ್ಪ 5 ವರ್ಷ ನೀವು ಮಾಡಿದ್ರಿ ಹಿಂದಕ್ಕೆ, ನೀವು ಹಿರಿಯವರು ಎಲ್ಲ ತಿಳಿದವರು, ಮತ್ತೆ ಈಗ 30 ತಿಂಗಳು ಮಾಡಿದಿರಿ, ಅಧಿಕಾರ ನಡೆಸಿದಿರಿ. ಈಗ ಹೊಸ ಹೊಸ ಜನಕ್ಕೆ ಈಗ ಭಾಳಷ್ಟು ಮಂದಿ ಆಕಾಂಕ್ಷಿ ಇದ್ದಾರೆ. ಈಗ ಆಲ್ರೆಡಿ ನೀವೇ ಹೇಳಿದ್ರಲ್ಲ DK Shivakumar ಕೊಡ್ತೀನಿ ಅಂತ ಕೊಟ್ಟುಬಿಡಿ, ಅದೆಲ್ಲ ಬಿಡ್ತೀರಾ? ಹೈಕಮಾಂಡ್ ತೀರ್ಮಾನ ಮಾಡಲಿ, ಹೈಕಮಾಂಡ್ ಬಳಿ ಹೋಗ್ತಾ ಇದ್ದೀವಿ, ಡೆಲ್ಲಿಗೆ ಹೋಗ್ತಾ ಇದ್ದೀವಿ, ಟಿಫಿನ್ ಮಾಡ್ತಾ ಇದ್ದೀವಿ, ಊಟ ಮಾಡ್ತಾ ಇದ್ದೀವಿ. ಇದೆಲ್ಲ ನೋಡೋದ್ರಲ್ಲಿ ಜನ ಬೀದಿಗೆ ಬಂದು ಆತ್ಮಹತ್ಯೆ ಉರುಳಾಕೋದು, ಜನಗಳು ಏನೇನೋ ನಡೆದಿದೆ. ಅದಕ್ಕೆ ನಿಮ್ಮ ಜಗಳ ನಿಲ್ಲಿಸಿ DK ಶಿವಕುಮಾರಿಗೆ ಸೀಟ್ ಕೊಟ್ಬಿಡಿ. 30 ವರ್ಷ ಅವ್ರು 30 ತಿಂಗಳು ನಡೆಸ್ತಾರೆ ಅವರು, 30 ತಿಂಗಳು ನಡೆಸ್ತಾರೆ. ಒಂದು ವೇಳೆ ನಿಮಗೆ DK Shivakumar ಕೊಡೋ ಮನಸ್ಸಿಲ್ಲಪ್ಪ ಅಂತ ಇಟ್ಕೊಳ್ರಿ, ನಮ್ಮ ಮನೆ ಪ್ರಿಯಾಂಕ ಸಾಹೇಬ್ರಿಗೆ ಕೊಡ್ರಿ. ಅವರು ಒಳ್ಳೆ ಕೆಲಸಗಾರರು, ಅವರು ದುನಿಯಾ ಅಭಿವೃದ್ಧಿ ಮಾಡ್ತಾಯಿದ್ದಾರೆ. ಇಡೀ 31 ಜಿಲ್ಲೆಯಲ್ಲಿ ಅವ್ರದ್ದು ಕೆಲಸ ಎಲ್ಲರಿಗೆ ಅಭಿವೃದ್ಧಿ ಕಾಣ್ತಾ ಇದೆ, ಜನರವ್ರಿಗೆ ಆಶೀರ್ವಾದ ಇದೆ, ಅವ್ರಿಗೆ ಕೊಡ್ರಿ, ಅವ್ರು ಮಾಡ್ತಾರೆ ನಿಮ್ಮಿಬ್ಬರು ಜಗಳದಲ್ಲಿ. ಅದಕ್ಕೆ ನಾವು ಏನಪ್ಪ ಅಂದರೆ, ಇಡೀ ನಮ್ಮ ಡಿಸೆಂಬರ್ ಒಳಗಡೆ ದಯವಿಟ್ಟು ನಿಮಗೆ ಹೇಳೋದು ಏನಪ್ಪ ಅಂದರೆ, ಮುಖ್ಯಮಂತ್ರಿ ಸಾಹೇಬ್ರಿಗೆ, ಹೈಕಮಾಂಡ್ ಅವರಿಗೆ ಹೇಳೋದು ಏನಪ್ಪ ಅಂದರೆ, ಪಟ್ನ ಅದಕ್ಕೆ ಏನದ ಒಂದು ಅಂತಿಮ ತೀರ್ಮಾನ ತೊಗೊಳ್ರಿ, DK Shivakumar ಕೊಡ್ರಿ. ಒಂದು ವೇಳೆ ಅವ್ರು ಕೊಡೋದಿಲ್ಲಪ್ಪ ಅಂದ್ರೆ ಇನ್ನೂ ಭಾಳ ಜನ ಇದ್ದಾರೆ, ಅವರಿಗೆ ಕೆಲಸ ಮಾಡೋಂಥ ವ್ಯಕ್ತಿಗೆ ಹುಡುಕಾಡಿ ಕೂಡಲೇ ಸೀಟನ್ನು ಅವರಿಗೆ ಬಿಟ್ಟು ಕೊಡಿ ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ರೆ. ಒಂದು ವೇಳೆ ನೀವು ಇದೇ ರೀತಿ ಜಗಳ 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 ಕಿತ್ತಾಡ್ತಾ 6 ತಿಂಗಳು ಹಿಂಗೆ ಒಯ್ದರೆ ನಾವೆಲ್ಲ ರೈತರಿಗೆ ಕರೆಸಿ ಕನ್ನಡ ಹೋರಾಟಗಾರರು. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇಲ್ಲಿ ನಾಲ್ಕೈದು ಸರಿ ಮುಖ್ಯಮಂತ್ರಿಯವರು ಬಂದು ಹೋಗಿದ್ದೀರಿ, ನೀವೇ ಬಂದು ಹೋಗಿದ್ರಿ ಇಲ್ಲಿಗೆ. ಇಲ್ಲಿ ಬಂದಾಗ ನಾವು ಒಂದು 10 15 ಸತಿ ನಿಮಗೆ ಮನವಿ ಪತ್ರ ಕೊಟ್ಟಿವಿ, ಬೆಂಗಳೂರಲ್ಲಿ ಕೊಟ್ಟಿವಿ. ಏನು ಕೊಟ್ಟಿವಿ ಅಂದ್ರೆ, ನೀವು ಸೀಟಿಗೆ ಕುಂದ್ರಕ್ಕಿಂತ ಮುಂಚೆ ಏನು ಹೇಳಿದ್ರಿ? 60% ಕನ್ನಡ ಇರಲಿ, 40% ಯಾವ ಭಾಷೆ ಹಾಕೊಳ್ಳಿ ಅಂತಂದ್ರಿ. 31 ಜಿಲ್ಲೆದಾಗ 10% ತೋರಿಸ್ರಿ ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ರೆ. ನೀವು ಮಾಡೋ ಕೆಲಸಗಳು ಕನ್ನಡಗಳು ನಾಶ ಆಗ್ತದೆ. ಕನ್ನಡ ಬ್ಯಾಂಕಲ್ಲಿ ಹೋಗ್ರಿ, ತೆಲುಗು ಮಾತಾಡ್ತಾರೆ, ಹಿಂದೂ ಮಾತಾಡ್ತಾರೆ, ಇಂಗ್ಲೀಷ್ ಮಾತಾಡ್ತಾರೆ. ಎಲ್ಲಿ ನೋಡ್ರಿ ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಅಂತ ನೀವು ಹೇಳಿದ್ರು ಕನ್ನಡ ಇಲ್ಲಿ ಉಳಿದಿಲ್ಲ. ದಯವಿಟ್ಟು ಸಾಕು, ಈ 30 ತಿಂಗಳು ಮಾಡಿರಿ, ಇಲ್ಲಿಗೆ ನಿಮ್ಮ ಸೀಟು ಬಿಟ್ಕೊಡಿ, ಬೇರೆ ಅವಕಾಶ ಮಾಡಿಕೊಡಿ ಅಂತ ಹೇಳುತ್ತಾ, ದತ್ತು ಹಯ್ಯಾಳಕರ್, ಕಲ್ಯಾಣ ಕರ್ನಾಟಕ ಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು.